ಗಾಳಿ ಬಂದಾಗ ತೂರಿಕೊಳ್ಳೋ ಎನ್ನುವಂತೆ ಅವಕಾಶ ಸಿಕ್ಕಾಗ ಸೇರಿಕೋ, ಮೊಬೈಲ್ ತ್ಯಜಿಸಿ ಸೋಷಿಯಲ್ ಮೀಡಿಯಾ ದೂರ ಮಾಡಿ, ನವೀನ್ ಕಿರಣ್. ವಿದ್ಯಾರ್ಥಿಗಳು ಕೇವಲ ಎಂಜಿನಿಯರಿಂಗ್, ವೈದ್ಯರ ಹುದ್ದೆಗಳ ಕನಸನ್ನಷ್ಟೇ ಕಾಣಬೇಡಿ, ಅದರ ಹೊರತಾಗಿಯೂ ಎಷ್ಟೋ ಉದ್ಯೋಗಗಳು ಲಭ್ಯ ಇವೆ, ಅದಕ್ಕೂ ಪ್ರಯತ್ನ ಮಾಡಿ, ಆಗ ನಿಮ್ಮ ಬದುಕು ಹಸನಾಗ್ತದೆ. ಆದರೆ ಉದ್ಯೋಗ ಆಯ್ಕೆ ಮಾಡುವಾಗ ಎಚ್ಚರಿಕೆಯಿಂದ ಆಯ್ಕೆ ಮಾಡಿ ಅಂತ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ನವೀನ್ ಕಿರಣ್ ಅಭಿಪ್ರಾಯಪಟ್ಟರು. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಹಾಗೂ ಸೋನೋವಿಷನ್ ಇಂಟೋಸ್ ಟೆಕ್ನಿಕಲ್ ಸರ್ವಿಸ್ ಸೆಂಟರ್ನಿಂದ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಸರ್ಕಾರಿ ಪ್ರೌಢಶಾಲೆಗೆ ಉಚಿತ ಕಂಪ್ಯೂಟರ್ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಸ್ವೀಕರಿಸಿ ಮಾತನಾಡಿದ, ರಕ್ತದಾನ ಶಿಬಿರದಲ್ಲಿ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್, ಭಾರತೀಯ ಬುಕ್ ಆಫ್ ರೆಕಾರ್ಡ್ ಅವಾರ್ಡ್ ಪಡೆದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಮಾತನಾಡಿ, ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದತ್ತ ಆಕರ್ಷಣೆ ಹೆಚ್ಚುತ್ತಾ ಇದೆ, ಆದ್ದರಿಂದ ನಿಮ್ಮ ಕಲಿಕಾಸಕ್ತಿ ಕಡಿಮೆ ಆಗ್ತಿದೆ, ಅದನ್ನ ಕಡಿಮೆ ಮಾಡಿ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ್ರು. ಈಗಿನ ಯುವ ಪೀಳಿಗೆಯನ್ನ ಪೋಷಕರು ಕೇವಲ ಎಂಜಿನಿಯರಿಂಗ್ ಮತ್ತು ಮೆಡಿಕಲ್ ಓದಬೇಕು ಅನ್ನೋ ಹಂಬಲದಿಂದ ಅದನ್ನು ಹೊರತುಪಡಿಸಿಯೂ ಉದ್ಯೋಗಾವಕಾಶಗಳನ್ನು ಹುಡುಕಿಕೊಳ್ಳಬಹುದು ಎಂಬುದನ್ನು ತಿಳಿಬೇಕು. ನಂದಿ ಸರ್ಕಾರಿ ಪ್ರೌಢಶಾಲೆಗೆ ಕೊಠಡಿಗಳ ನಿರ್ಮಾಣಕ್ಕೆ ಸಂಸದರ ನಿಧಿಯನ್ನು ಕೊಡಿಸಲು ಪ್ರಯತ್ನ ಪಡ್ತೇನೆ. ಇನ್ನು ಇಂದು ಶಾಲೆಗೆ ನೀಡಿರುವ ಕಂಪ್ಯೂಟರ್ ಕಲಿಸಿಕೊಡಲು ನಮ್ಮ ಸಂಸ್ಥೆಯಿಂದ ವಾರಕ್ಕೆ ಎರಡು ದಿನ ಶಿಕ್ಷಕರೊಬ್ಬರನ್ನ ನಿಯೋಜನೆ ಮಾಡಿಕೊಡುವೆ ಅಂತ ಭರವಸೆ ಕೊಟ್ಟರು. ಇದೇ ವೇಳೆ ಸೋನೋವಿಷನ್ ಇಟೋಸ್ technical service private limited company H R manager Mamita ಮಾತನಾಡಿ, ನಾನು ಮೂಲತಃ ಅಸ್ಸಾಂನವಳಾದರೂ ಬೆಂಗಳೂರು ವಾತಾವರಣ ನನಗೆ ಇಷ್ಟವಾಗಿದೆ. ತಿಂಗಳಿಗೊಮ್ಮೆಯಾದರೂ ಚಿಕ್ಕಬಳ್ಳಾಪುರದತ್ತ ಧಾವಿಸಿ ಇಲ್ಲಿನ ನಂದಿಬೆಟ್ಟ, ಈಶಾ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡ್ತೇನೆ. ನಮ್ಮ ಸಂಸ್ಥೆ ನಿಮಗೆ ನೀಡಿದ ಕಂಪ್ಯೂಟರ್ ಬಳಕೆಯಾಗಬೇಕು, ಅದಕ್ಕೆ ಕಲಿಸಬೇಕಾದ ಉಪಕರಣಗಳನ್ನು ನಾವು ಒದಗಿಸ್ತೇವೆ. ನಮ್ಮೊಟ್ಟಿಗೆ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸದಸ್ಯರ ಸಹಕಾರ ತುಂಬಾ ಚೆನ್ನಾಗಿದೆ. ಅವರಿಂದ ಜಿಲ್ಲೆಯ ಸಾಕಷ್ಟು ಶಾಲೆಗಳು ಪರಿಚಯವಾಗ್ತಿವೆ. ಅವರು ಪರಿಸರ, ಗಿಡಮರ ಬೆಳೆಸಲು ವಹಿಸಿರುವ ಆಸಕ್ತಿ ನಮಗೂ ಇಷ್ಟವಾಗಿದೆ ಅಂದರು. ಮಮಿತಾ, ಸೋನೋ ವಿಷನ್ ಕಂಪನಿ ಹೆಚ್ಆರ್ ಮಾತನಾಡಿ, ಇದೇ ವೇದಿಕೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಸುಲ್ತಾನ್ಪೇಟೆಯಲ್ಲಿ ಶ್ರೀ ಸಾಯಿ ದ್ವಾರಕಮಯಿ ವೃದ್ಧಾಶ್ರಮ ನಡೆಸುತ್ತಿರುವ ವ್ಯವಸ್ಥಾಪಕ ಜಿ ಮುರಳಿಯವರನ್ನ ಸನ್ಮಾನಿಸಲಾಯಿತು. ನಂದಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ನಂದಿ ಸರ್ಕಾರಿ ಪ್ರೌಢಶಾಲೆಗಳಿಗೂ ಹತ್ತು ಕಂಪ್ಯೂಟರ್ಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಶಾಲಾವರಣದಲ್ಲಿ ಹತ್ತು ಗಿಡ ನೆಟ್ಟು ಪರಿಸರ ರಕ್ಷಣೆ ಜಾಗೃತಿ ಮೂಡಿಸಲಾಯಿತು. ಗೌತಮ್ ಬುದ್ಧ ಫೌಂಡೇಶನ್ ವತಿಯಿಂದ ವಕೀಲ ಗಂಗರಾಜು ವಿದ್ಯಾರ್ಥಿಗಳಿಗೆಲ್ಲ ಸಂವಿಧಾನದ ಓದು ಪುಸ್ತಕ ವಿತರಿಸಲಾಯಿತು. ವೇದಿಕೆಯಲ್ಲಿ ನಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾನಿನಿ ಶ್ರೀನಿವಾಸ್, ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ ಹೋಟೆಲ್ ರಾಮಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಲ್ಲಪ್ಪ, ಪಿಡಿಒ ರವಿಕುಮಾರ್, ಸಿ ಪ್ರಕಾಶ್, ಮುಖ್ಯೋಪಾಧ್ಯಾಯಿನಿ ಎಸ್ ಮೀರಾ, ವಕೀಲ ಅಭಿಲಾಷ್, ಗುಂಪು ಮರದ ಆನಂದ್ ಇತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್ ಶಿಡ್ಲಘಟ್ಟ.
ಸಂಸ್ಥೆಗಳು ಎಷ್ಟು ಇದೆ ಅಂತಂದ್ರೆ ನೀವು ನಂಬೋದಿಲ್ಲ ಮಕ್ಕಳೇ. ನಮ್ಮ ಸಂಸ್ಥೆಗಳಲ್ಲಿ ಪ್ರತಿ ವರ್ಷ ನಾವು ಎರಡು ಎಂಪ್ಲಾಯ್ಮೆಂಟ್ ಫೇರ್ ಅನ್ನ ಮಾಡ್ತೀವಿ. ಅಂದ್ರೆ ಏನಂತಂದ್ರೆ ಆ, ಉದ್ಯೋಗ ಮೇಳ.
ಪ್ರತಿ ವರ್ಷ ಎರಡನ್ನ ಮಾಡ್ತೀವಿ. ಪ್ರತಿ ವರ್ಷ ಒಂದು ಅರವತ್ತರಿಂದ ಎಪ್ಪತ್ತು ಕಂಪನಿ ಬರ್ತದೆ. ನಮ್ಮಲ್ಲಿ I T I, polytechnic ಎಲ್ಲ ಶಿಕ್ಷಣ ಸಂಸ್ಥೆಗಳು ಇರೋದ್ರಿಂದ ಸೊ ಐವತ್ತರಿಂದ ಅರವತ್ತು ಕಂಪನಿಗಳು ಬರ್ತವೆ. ಪ್ರತಿ ಸರ್ತಿ ಬೆಳಗ್ಗೆ ಉಪಹಾರಕ್ಕೆ ನಾನು ಅವ್ರ ಜೊತೆ ಕೂತ್ಕೋತೀನಿ, ಈ ಉದ್ಯೋಗ ಮೇಳದಿಂದ ಬರ್ತಕ್ಕಂಥ ಕಂಪನಿಗಳವರ ಜೊತೆ. ಅವ್ರನ್ನೆಲ್ಲ ಮಾತನಾಡಿದಾಗ ಕೊನೆಗೆ ಅರ್ಥ ಆಗೋದೇನು ಅಂತಂದ್ರೆ, ಸರ್ ನಾವೆಲ್ಲ ಒಂದು ಸಾವಿರ ಓಪನಿಂಗ್ಸ್ ಅಂದ್ರೆ ಸಾವಿರ ಜನಕ್ಕೆ ನಾವು ಕೆಲಸ ಕೊಡ್ಲಿಕ್ಕೆ ಇವತ್ತು ಅವಕಾಶ ಇದೆ ಸರ್ ಅಂತ ಹೇಳ್ತಾರೆ ಅವರು. ಆದ್ರೆ ಅಲ್ಲಿ ಆಚೆ ಹೋಗಿ ನೋಂದಣಿ ಅಂದ್ರೆ ರಿಜಿಸ್ಟ್ರೇಷನ್ ಆಗಿರೋದು ನೋಡಿದ್ರೆ ಕನಿಷ್ಠ ಮುನ್ನೂರಿಂದ ನಾನ್ನೂರು ಜನ ಮಾತ್ರ ಬಂದಿರ್ತಾರೆ. ಆ ಮುನ್ನೂರ್ ನಾನ್ನೂರು ಜನರಲ್ಲಿ ಒಂದು ನೂರು ಜನ ಸುಮ್ಮನೆ ಏನೋ ನಡೀತಾ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿರ್ತಕ್ಕಂಥವ್ರು ನೂರು ಜನ ಇರ್ತಾರೆ. ಇನ್ನೊಂದು ನೂರು ಜನ ನನ್ನ ಮನೆ ಪಕ್ಕದಲ್ಲಿ ಕೆಲಸ ಸಿಕ್ಕಿದ್ರೆ ಆವಾಗ ಹೋಗ್ತೀನಿ ನಾನು, ಎಲ್ಲ ದೇವನಹಳ್ಳಿನ ಬೆಂಗಳೂರು ಅಂದ್ರೆ ನಾನು ಹೋಗೋದಿಲ್ಲ ಅಂತಕ್ಕಂಥವ್ರು ಇನ್ನೊಂದು ನೂರು ಜನ ಇರ್ತಾರೆ. ಇನ್ನೊಂದು ನೂರು ಜನ ಎಲಿಜಿಬಲ್ ಆಗೋದಿಲ್ಲ. ಅಂದ್ರೆ ಇವ್ರು ಏನು ಆ ರಿಕ್ವೈರ್ಮೆಂಟ್ ಇರ್ತದೆ ಅದಕ್ಕೆ ಹೊಂದುವಂತವ್ರು ಇರೋದಿಲ್ಲ. ಕೊನೆಗೆ ಸೆಲೆಕ್ಟ್ ಆಗೋದು ಬರೀ ನೂರು ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಸೊ ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವಕಾಶ ಬರೀ ಇಂಜಿನಿಯರ್ ಡಾಕ್ಟರ್ ಅಲ್ಲ, ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ಆ ಕ್ಷೇತ್ರದಲ್ಲಿ ನೈಪುಣ್ಯವನ್ನ ಹೊಂದಿದರೆ ಮಾತ್ರನೇನೆ ನಿಮ್ಗೆ ಕೆಲಸ ಸಿಗ್ತಕ್ಕಂಥದ್ದು. ಇವತ್ತು ಪ್ರತಿ ವರ್ಷ ನಮ್ಮ ಕರ್ನಾಟಕದಲ್ಲಿ ಮಾತ್ರನೇನೆ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಇಂಜಿನಿಯರ್ಗಳು ಪಾಸ್ ಆಗ್ತಾ ಇದ್ದಾರೆ. ಆದ್ರೆ ಅದ್ರಲ್ಲಿ ಕೆಲಸ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಐದಾರು ಸಾವಿರ ಜನಕ್ಕೆ ಮಾತ್ರನೇ. ಯಾಕೆ ಐದಾರು ಸಾವಿರ ಜನಕ್ಕೆ ಮಾತ್ರ ಸಿಗ್ತದೆ ಅಂತಂದ್ರೆ ಅವರು ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಸೆಲೆಕ್ಟ್ ಆಗ್ಬಿಡ್ತಾ ಇದ್ದಾರೆ. ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ? ಅಲ್ಲಿ ಬಿ ಡಿಗ್ರಿ ತಗೊಂಡು ಅವ್ನು ಸೆಲೆಕ್ಟ್ ಆಗಲ್ಲ. ಅವನು ಮಾಡಿರ್ತಕ್ಕಂಥ ಪ್ರಾಜೆಕ್ಟ್ ಯಾವುದು, ಆ ಪ್ರಾಜೆಕ್ಟ್ ಎಷ್ಟು ಉಪಯುಕ್ತವಾಗಿದೆ, ಆ ಪ್ರಾಜೆಕ್ಟ್ ಇಂದ ನನ್ನ ಕಂಪನಿಗೆ ಎಷ್ಟು ಉಪಯೋಗ ಆಗ್ತದೆ ಅನ್ನೋದನ್ನ ತಿಳ್ಕೊಂಡೇನೆ ಕೆಲಸ ಕೊಡ್ತಕ್ಕಂಥದ್ದು. ನಿಜವಾಗ್ಲೂ ಭಾಷಣ ನಿಮ್ಗೆ ಸ್ವಲ್ಪ ಬೋರ್ ಆಗುತ್ತೆ. ಭಾಷಣ ಬೋರ್ ಆಗ್ತಾ ಇದೆಯಾ? ಒಂದು ಸಂಸ್ಥೆ ಇದೆ, ಕೇಳಿರ್ತೀರಿ ಅಲ್ವಾ? ಇನ್ಫೋಸಿಸ್ ಸಂಸ್ಥೆನಲ್ಲಿ ಒಂದು ಅತ್ಯಂತ ಒಳ್ಳೆಯ ಹುದ್ದೆನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಆತ I I T ನಲ್ಲಿ ಎಲ್ಲ ರೀತಿನಲ್ಲಿ ಒಳ್ಳೆ ಅಂಕಗಳನ್ನ ಪಡೆದು ಟಾಪರ್ ಅಂತ ಅನ್ನಿಸ್ಕೊಂಡು ನಂತರ ಇನ್ಫೋಸಿಸ್ ನಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಕೆಲಸ ಮಾಡ್ತಾ ಇರ್ತಾನೆ. ಆತನ ಸ್ವಂತ ಊರು ಬಂದು ಅಹಮದಾಬಾದ್. ಆಗ ಅಂದ್ರೆ ಎರಡ್ ಸಾವಿರದ ಹತ್ತಕ್ಕೂ ಮುಂಚೆ ಅಹಮದಾಬಾದ್ಗೆ ನೇರವಾಗಿ ವಿಮಾನ ಇರಲಿಲ್ಲ ಇಲ್ಲಿಂದ. ಸೊ ಅವರು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಅಹಮದಾಬಾದ್ಗೆ ಹೋಗ್ಬೇಕಾಗ್ತಾ ಇತ್ತು. ಆ ವ್ಯಕ್ತಿ ಅಹಮದಾಬಾದಿಂದ ಬೆಂಗಳೂರಿಗೆ ವಾಪಸ್ ಬರುವಂತ ಸಂದರ್ಭದಲ್ಲಿ ಇನ್ಫೋಸಿಸ್ ನಂತ ಒಂದು ಒಳ್ಳೆಯ ಸಂಸ್ಥೆನಲ್ಲಿ ಒಳ್ಳೆ ಹುದ್ದೆನಲ್ಲಿದ್ದು ಸಮಾಜವಾಗಿ ಅನೇಕ ಸಾಧನೆಗಳನ್ನ ಮಾಡಿರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೆ, ಆತನ ಅಹಮದಾಬಾದಿಂದ ಡೆಲ್ಲಿಗೆ ಬರ್ತಕ್ಕಂಥ ವಿಮಾನ ನಿಧಾನ ಆಗ್ತದೆ, ಅಂದ್ರೆ ವಿಳಂಬ ಆಗ್ತದೆ. ಆತ ಬೆಂಗಳೂರು ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಕ್ಕಂಥ ವಿಮಾನವನ್ನ ಮಿಸ್ ಆಗ್ತಕ್ಕಂಥ ಅವಕಾಶಗಳು ಜಾಸ್ತಿ ಆಗ್ತದೆ. ಸೊ ಅಂತ ವ್ಯಕ್ತಿ ಅವಾಗ ಏನು ಮಾಡ್ತಾನೆ ಅಂತಂದ್ರೆ, ಡೆಲ್ಲಿ ವಿಮಾನಾಶ್ರಯಕ್ಕೆ ಒಂದು ಕರೆ ಮಾಡಿ ಹುಸಿ ಬಾಂಬ್ ಬೆದರಿಕೆಯನ್ನ ಹಾಕ್ತಾನೆ.
ಆವತ್ತು ಆ ವ್ಯಕ್ತಿಯ ಒಂದು ಸಣ್ಣ ಸ್ವಾರ್ಥಕ್ಕೆ ಇಡೀ ದೆಹಲಿ ವಿಮಾನ ನಿಲ್ದಾಣ ನಾಲ್ಕು ಗಂಟೆಗಳ ಕಾಲ ಸ್ತಬ್ಧ ಆಗ್ತದೆ. ಎಲ್ಲ ವಿಮಾನಗಳನ್ನ ಹಾರಾಟ ಮಾಡೋದನ್ನ ನಿಲ್ಲಿಸ್ತಾರೆ. ಲಕ್ಷಾಂತರ ಜನ ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ ಈ ಒಬ್ಬ ವ್ಯಕ್ತಿಯ ಒಂದು ತಪ್ಪು ಆಲೋಚನೆಯಿಂದ. ನೋಡಿ, ಬೆಳೆಯೋದು ಅಂದ್ರೆ ನಾನು ಇದನ್ನೇ ನಿಮ್ಗೆ ಹೇಳಲಿಕ್ಕೆ ಬಯಸಿದ್ದಾಗ್ಲೇನೆ, ಇವತ್ತು ಇನ್ಫೋಸಿಸ್ ಅಂತ ಸಂಸ್ಥೆನಲ್ಲಿ ಒಳ್ಳೆ ಸಾಧನೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ, ಆದ್ರೆ ವೈಯಕ್ತಿಕವಾಗಿ ಆತ ಬೆಳೆದಿಲ್ಲ. ಇವತ್ತು ನನ್ನ ವಿಮಾನ ನಿಲ್ತಾ ಹೋದ್ರೆ ಪರವಾಗಿಲ್ಲ, ಮುಂದಿನ ವಿಮಾನವನ್ನ ಹಿಡಿಯೋಣ ಅಥವಾ ನಾಳೆ ಹೋಗೋಣ, ನನ್ನ ಕಂಪನಿಗೆ ಅದನ್ನ ತಿಳಿಸೋಣ ಅಂತಕ್ಕಂತಹ ಆ ಒಳ್ಳೆಯ ಗುಣ ಆತನಿಗೆ ಇಲ್ಲದೆ, ನಾನು ವಿಮಾನವನ್ನ ಹಿಡಿಬೇಕು ಅಂತಂದ್ರೆ ಒಂದು ಹುಸಿ ಬಾಂಬ್ ಬೆದರಿಕೆ ಹೇಳಿದ್ರೆ ವಿಮಾನ ನಿಂತೋಗುತ್ತೆ, ನಾನು ಆಮೇಲೆ ನನ್ನ ವಿಮಾನ ಹಿಡಿಬೋದು ಅಂತಕ್ಕಂತಹ ಕೆಟ್ಟ ರೀತಿಯಾದಂತಹ ಭಾವನೆ ಆತನಿಗೆ ಬರ್ತದೆ. ಒಳ್ಳೆ ರೀತಿಯಲ್ಲಿ ಬೆಳೆಯೋದು ಅಂತಂದ್ರೆ ನಾನು ವ್ಯತ್ಯಾಸ.
I have gone to the primary school, uh, middle school and high school. I really love going to school because I, I love kids. I love spending time with them. Uh, you are our future, you know, and it is our responsibility to motivate you, guide you, and share our knowledge. So we have got lot from our you know, teachers and elders. Uh, my mother also is a retired head madam, and uh, so I am very blessed. I have lot of respect from teachers. I think today what I am because of teachers and God's grace. And uh, I, I like Chikballapur because I come to Bhogi Lingeshwara. I am I with, uh, you know, I come to Nandi Hills. I feel in Bangalore, if you want to feel the old Bangalore somewhere, you come to Nandi Hills. So uh, Chikballapur remind me of the Bangalore I saw in two thousand five, six and till ten. I'm very happy to see the greenery you have maintained here, because um, uh, uh, my mother tongue is Bengali, but I was brought up in Assam. So I love nature, I love Mother Earth, and I get the same feeling here. You don't need any A C fan here, and this is this is an incredible gift. You know, you guys are, you know, don't feel everything you look from distance looks good, but you have so good teachers who are helping you so much. Don't take it for granted. Okay? Please work hard. This is the time you should spend for building yourself. Not only education wise, but also morally, behavior wise, whatever you become, simplicity is the main thing, right? So always keep your feet on ground and look for the sky. And, uh, It's very good to hear that uh, your teachers are taking so much initiative. And what I like most about Chikballapur, any event, everyone is very enthusiastic to help each other, you know. Today in Bangalore, we lack that. Nobody is so united. See, if I see the teachers, you know, lawyers, everybody in the same stage, helping to build the society, helping you to get the opportunity, right? So respect them, learn from them, okay? Take this time to study hard. Also, you should think about exercise. Exercise is very good. If you are physically, mentally not fit, you cannot succeed in life, right? So study hard, respect elders, respect your parents. Because of your parents only, today you are here, right? Respect them, try to help them in future and be something. And everything is possible in this world, you know. You don't need to come from very, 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 you know, fancy school. You see, most of the great leaders, great people come from government school only, right? It is about, you know, how you invest in yourself. And in today's world, technology, if you want, you can listen to lectures from any, you know, anywhere.